Hi friends, welcome to my channel. ಇವತ್ತು ಸಂಜೆ ಟೈಮ್, ಮಳೆಗಾಲ ಎಲ್ಲ, ಏನಾದರೂ ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ಸುತ್ತೆ. ಅದಕ್ಕೆ ಇವತ್ತು ಈರುಳ್ಳಿ ಪಕೋಡ ಮಾಡಾಕತ್ತೀನಿ. ಸುಲಭವಾಗಿ ಮತ್ತು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಈರುಳ್ಳಿ ಪಕೋಡ ಮಾಡೋದು ಹೇಗೆ ಅಂತ ಈ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇದಕ್ಕೆ ಬೇಕಾದ ಪದಾರ್ಥಗಳು: 2 ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ. ಈ ಥರ ಉದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಇವಾಗ ಒಂದು ಅರ್ಧ ಬೌಲು ಹಸಿ ಕಡಲೆ ಹಿಟ್ಟು ತಗೊಂಡೀನಿ. ಅದಕ್ಕೆ ಇವಾಗ 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಬೇಕು. ಅಕ್ಕಿ ಹಿಟ್ಟು ಹಾಕಿದ್ರೆ ಸೂಪರಾಗಿ ಬರ್ತೈತಿ. ಇವಾಗ 1.5 ಸ್ಪೂನ್ ಅಚ್ಚ ಖಾರದ ಪುಡಿ, ಸ್ವಲ್ಪ 2 ಎಳೆ ಕರಿಬೇವು ತೊಗೊಂಡೀನಿ. ಇವಾಗ 1 ಸ್ಪೂನು ಜೀರಿಗೆ ತೊಗೊಂಡೀನಿ. ಅದಕ್ಕೆ ಅರ್ಧ ಸ್ಪೂನು ಧನಿಯಾ ಕಾಳು ತಗೊಂಡೀನಿ. ಅದನ್ನು ಬ್ಯಾಳೆ ಮಾಡಿ ಹಾಕ್ಯಬೇಕು. ಇವಾಗ ಒಂದು ಬೆಳ್ಳುಳ್ಳಿ ಗಡ್ಡೆ ತಗೊಂಡೀನಿ, ಸಿಪ್ಪೆ ಸಮೇತ. ಅದನ್ನು ಜಜ್ಕೋಬೇಕು. ಜಜ್ಕೊಂಡು ಹಾಕ್ಯಂದನಿ. ಈ ಥರ ಸಿಪ್ಪೆ ಸಮೇತ ಜಜ್ಕೋಬೇಕು ನೋಡಿರಿ, ಭಾಳ ಚೆನ್ನಾಗಿ ಬರ್ತೈತಿ. ಇವಾಗ ಅರ್ಧ ಸ್ಪೂನು ಸಕ್ಕರೆ ತೊಗೊಂಡನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೋಬೇಕು. ಇವಾಗ ಒಂದು ಇಷ್ಟೆಲ್ಲ ಐಟಮ್ಸ್ ಒಂದು ಇವಾಗ ಈ ಬಾಯ್ಲಿಗೆ ಮೊದಲು ಈರುಳ್ಳಿ ಕಟ್ ಮಾಡಿದ್ವಲ್ಲ, ಸೀರ್ಕಾಯಿ ಈ ಥರ ಹಾಕ್ತಾಯಿದ್ದೀನಿ. ಇವಾಗ 2 ಎಳೆ ಕರಿಬೇವು ಈ ಥರ ಕಟ್ ಮಾಡಿದ್ದೆಲ್ಲ ಅದನ್ನು ಸೇರಿಸ್ಕೋಬೇಕು. ಇವಾಗ ಅದಕ್ಕೆ
ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಧನಿಯಾ ಆ್ಯಡ್ ಮಾಡ್ತೀನಿ. ಜೀರಿಗೆ, ಧನಿಯಾ, ಬೆಳ್ಳುಳ್ಳಿ ಹಾಕೋದ್ರಿಂತ ಪಕೋಡ ಎಣ್ಣೆ ಒಳಗೆ ಬಿಡೋದಕ್ಕೆ ಎಷ್ಟು ಘಮ ಘಮ ಅಂತೈತಿ ಗೊತ್ತಾ? ಇವಾಗ ಅಚ್ಚ ಖಾರದ ಪುಡಿ 1.5 ಸ್ಪೂನ್ ತೊಗೊಂಡೀನಿ. ಇವಾಗ 2 ಸ್ಪೂನು ಅಕ್ಕಿ ಹಿಟ್ಟು. ಈ ಅಕ್ಕಿ ಹಿಟ್ಟು ಹಾಕೋದ್ರಿಂತ ಪಕೋಡ ಗರಿ ಗರಿಯಾಗಿ ಬರ್ತವೆ. ಇವಾಗ
ಹಸಿ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅರ್ಧ ಸ್ಪೂನು ಸಕ್ಕರೆ ಹಾಕ್ತೀನಿ. ಸಕ್ಕರೆ ಹಾಕಿದ್ರೆ ಪಕೋಡ ಕಲರು ಸೂಪರಾಗಿ ಬರ್ತೈತಿ. ಇವಾಗ ಎಲ್ಲ ಮಿಕ್ಸ್ ಇವಾಗ ಬಾಯ್ಲ್ಗೆ ಎಲ್ಲ ಐಟಮ್ಸ್ ಹಾಕಿದ್ವಲ್ಲ, ಇವಾಗ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈರುಳ್ಳಿ ಒಳಗೆ ನೀರು ಇರ್ತೈತಲ್ಲ, ಹಾಗಾಗಿ ಕೈಯಲ್ಲೇ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ರೆ ಪಕೋಡ ಸೂಪರಾಗಿ ಬರ್ತವೆ ನೋಡಿರಿ. ಇವಾಗ ಈ ಥರ ಆದಮೇಲೆ ಇವಾಗ ನೀರು ಆ್ಯಡ್ ಮಾಡ್ಕೊತಾನೆ. ನೀರು ಆ್ಯಡ್ ಮಾಡ್ಕೊಂಡು ಕಲಸ್ಕೋಬೇಕು. ಒಂದಪ್ಪಡಿಗೆ ಜಾಸ್ತಿ ನೀರು ಹಾಕ್ಯಬೇಡ್ರಿ, ನೋಡ್ಕೊಂಡು ನೀರು ಹಾಕ್ಕೋಬೇಕು.
ಕೂಡ ಗರಿ ಗರಿಯಾಗಿ ಬರ್ಬೇಕಂದ್ರೆ ಜಾಸ್ತಿ ತೆಳ್ಳಗೆ ಕಲ್ಸ್ಕೊಬಾರ್ದು, ಜಾಸ್ತಿ ಗಟ್ಟಿಯಾಗಿ ಕಲ್ಸ್ಕೊಬಾರ್ದು. ತೆಳ್ಳಗೆ ಕಲ್ಸ್ಕೊಂಡ್ವಿ ಅಂದ್ರೆ ಎಣ್ಣೆ ಒಳಗೆ ಬಿಡೋತ್ತಿಗೆ ಅದು ಈರುಳ್ಳಿ ಒಂದು ಸೈಡು, ಇದನ್ನು ಒಂದು ಸೈಡ್, ಹಿಟ್ಟು ಒಂದು ಸೈಡ್ ಆಗಿಬಿಡ್ತತಿ. ಇವಾಗ ಇದಕ್ಕೆ ಇನ್ನೂ 2 ಸ್ಪೂನು ಹಸಿ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಈ ಥರ ಕಲ್ಸ್ಕೊಬೇಕು. ತೀರ ತೆಳ್ಳಗಲ್ಲ, ತೀರ ಗಟ್ಟಿನೂ ಅಲ್ಲ.
ಇವಾಗ ಒಂದು ಬಾಣಲಿಗೆ ಎಣ್ಣೆ ಆ್ಯಡ್ ಮಾಡ್ಕೊಳಕತ್ತೀನಿ. ಎಣ್ಣೆನ ಆ್ಯಡ್ ಆದ ನಂತರ ಉರಿನ ಯಾವಾಗಿದ್ರೂ ಮೀಡಿಯಮ್ ಸೈಜ್ ಒಳಗೆ ಇಟ್ಕೋಬೇಕು. ಇಲ್ಲಾಂದ್ರೆ ಪಕೋಡ ಮೇಲೆ ಬೆಂದಿರ್ತೈತಿ, ಒಳಗೆ ಹಸಿ ಹಸಿಯಾಗಿ ಹಂಗೆ ಇರ್ತೈತಿ. ಈ ಥರ ಬಿಟ್ಕೋಬೇಕು ನೋಡಿರಿ. ಈ ಥರ ಬಿಟ್ಕಂದ್ರೆ ಇವಾಗ ಇದನ್ನು 3 ನಿಮಿಷ ಆದಮೇಲೆ ತಿರುಗಿಸ್ತಾ ಇರ್ಬೇಕು. ತಿರುಗಿಸಿದ್ರೆ ಪಕೋಡ ಎಷ್ಟು ಚೆನ್ನಾಗಿ ನೋಡಿರಿ, ಕಲರ್ ఏ ಥರ ಬಂದೈತಿ. ಈ ಥರ ಕಲರ್ ಬರ್ಬೇಕು. ಹಿಂಗಿದ್ರೆ ಗರಿ ಗರಿಯಾಗಿ ಬರ್ತೈತಿ, ತಿನ್ನೋಕು ಭಾಳ ರುಚಿಯಾಗಿರ್ತೈತಿ. ಮಳೆಗಾಲದಾಗಂತೂ ಸಂಜೆ ಟೈಮ್ ಈ ಥರ ಮಾಡಿ ಇದ್ರ ಜೊತೆಗೆ ಮಂಡಕ್ಕಿ ಮಾಡಿದ್ರೆ ಸೂಪರ್ ಆಗ್ತೈತೆ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಟೈಮು ನಿಮ್ಮ ಮನೇಲಿ ಮಾಡಿರಿ, ಹೇಗೆ ಬಂತಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.